ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನಿಗೆ ಊಹಿಸಲಾಗದ ಆಘಾತ ಕಾದದ. ಹಾಗಿದ್ರೆ ಅಂಥದ್ದೇನಾಗ್ತದೆ? ಸರ್ಪ್ರೈಸ್ ಕೊಟ್ಟಿದ್ದು ಏನು ಕಾರಣ? ಆದರೆ ಕರ್ಣಗೂ ಬೇಕು ಸರ್ಪ್ರೈಸ್ ಕೊಡ್ತಿದಾರ ನಳಿನ? ಅಂಥದ್ದೇನಾದರೂ ಜೊತೆಗೆ ಅಮ್ಮ ಮಗನ ಮುಖಾಮುಖಿ ಆಗತ್ತಾ? ರಾಜೇಂದ್ರ ಮತ್ತು ಅವರ ಹೆಂಡತಿ ಅನು ಮುಖಾಮುಖಿ ಆದ್ರ ಇಲ್ಲಿ ಕರ್ಣನ ಅಮ್ಮ ಯಾರು? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ನಳಿನ ಮತ್ತು ಅವರ ಮಗಳು ಗ್ರೀಷ್ಮ ಇಬ್ರಿಗೂ ಕೂಡ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ಕೊಂಡಿದ್ದಾರೆ. Because ಇಲ್ಲಿ ಕರ್ಣನ ಮೊಬೈಲ್ನ ಕದ್ದಿದ್ದೀವಿ ಅಂತ ಅಂದ್ಕೊಂಡು ಕಸದ ಗಾಡಿಗೇನು ಆ ಒಂದು ಕಸದ ಬುಟ್ಟಿಲೇ ಹಾಕ್ಬಿಟ್ರು ಕರ್ಣನ ಮೊಬೈಲ್ನ. ಆದರೆ ಆ ಮೊಬೈಲ್ ಸಾಹಿತ್ಯ ಅದು ಅಂತ ಗೊತ್ತಾಗ್ತಿದ್ದಾಗ ತಡವರ್ಸ್ಬಿಟ್ರು ಇಬ್ಬರು ಕೂಡ. ಏನು ಮೊಬೈಲ್ ಎಸ್ತಿದ್ದೀವಿ ಅಂತ ಅಂದ್ಕೊಂಡಿದ್ದು ಏನು ಕರ್ಣನ ಮುಂದೆ ಅವರ ಆಟಾಟೋಪನೆ ಜಾಸ್ತಿ ಆಗೋಯ್ತು. ನಿನಗೊಂದು ಕಾಲ ನಮಗೊಂದು ಕಾಲ ಅಂತ ಆಟನೇ ಶುರು ಮಾಡಿಕೊಂಡ್ರು. ಆದರೆ ಸಾಹಿತ್ಯ ಮೊಬೈಲ್ನ ನಾವು ಎಸ್ತಿದ್ದು ಕರ್ಣನ ಹತ್ರ ಇನ್ನೂ ಕೂಡ ಅವ್ನ ಮೊಬೈಲ್ ಇದೆ, ವಿಡಿಯೋ ಇದೆ ಅಂತ ಗೊತ್ತಾಗ್ತಿದ್ದಾಗಲೇ ಆಲ್ರೆಡಿ ಪೂಸೆ ಮಾಡೋಕೆ ಶುರು ಮಾಡಿದ್ರು. ಆದರೆ ಇಲ್ಲಿ ಸಾಹಿತ್ಯ ಮೊಬೈಲ್ ಸಾಹಿತ್ಯಗೆ ತುಂಬಾ ಇಂಪಾರ್ಟೆಂಟ್. ಕರ್ಣ ಅವಳಿಗೆ ಮಾತು ಕೊಟ್ಟಿದ್ದಾನೆ, ಮೊಬೈಲ್ನ ಕೊಟ್ಟೆ ಕೊಡ್ತೀನಿ ವಾಪಸ್ಸು ಅಂತ. Because ಆ ಅಪ್ಪ ತಗೊಟ್ಟಿರೋ ಮೊಬೈಲ್ ಅವಳಿಗೆ ಕೋಟಿಗಿಂತ ಸಮಾನ ಅಂತ ಒಂದು ಸ್ವೀಟ್ ಮೆಮೊರಿ ಆಗಿದೆ. ಹಾಗಾಗಿ ಆ ಒಂದು ಮೊಬೈಲಲ್ಲಿರೋ ಎಮೋಷನ್ಸ್ಗಾದರೂ ಇಲ್ಲಿ ಕರ್ಣ ಮೊಬೈಲ್ನ ಹುಡ್ಕಿಸ್ಲೇಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನಳಿನ ಮತ್ತು ಗ್ರೀಷ್ಮ ಇಬ್ಬರನ್ನ ಕೂಡ ಅವರ ಮಗನ ಜೊತೆ ಇಲ್ಲಿ ಕಸ ಹಾಕೋ ಡಂಪ್ ಮಾಡೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರಿಬ್ಬರನ್ನ ಕಸದಲ್ಲಿ ಆದರೂ ಪರವಾಗಿಲ್ಲ, ನೀವೆಸ್ತಿರೋ ಮೊಬೈಲ್ನ ಹುಡುಕ್ಲೇಬೇಕು ಅಂತ ಹೇಳ್ತಾರೆ. ಇದು ತುಂಬ ಕಷ್ಟ ಕರ್ಣ, ದಯವಿಟ್ಟು ಕ್ಷಮಿಸ್ಬಿಡು, ಇನ್ನು ಮುಂದೆ ಮಾಡಲ್ಲ ಅಂದರೂ ಮೊಬೈಲ್ ಬೇಕೇ ಬೇಕು, ಇಲ್ಲ ಅಂದರೆ ವಿಡಿಯೋ ಇದೆಯಲ್ಲ ಇದನ್ನು ತೋರಿಸ್ಬೇಕಾಗತ್ತೆ ಅಂತ ಆಟ ಆಡಿಸ್ತಿದ್ದಾನೆ ಕರ್ಣ. ಇದರಿಂದಾಗಿ ಹೆದರ್ಕೊಂಡಂಥ ಗ್ರೀಷ್ಮ ಮತ್ತು ನಳಿನ ಇಬ್ಬರು ಕೂಡ ಆ ಒಂದು ಕಸದ ರಾಶಿಲೇ ಮೊಬೈಲನ್ನು ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ. ಸತ್ರು ಅವ್ರಿಗೆ ಆ ಮೊಬೈಲ್ ಸಿಗುವುದಿಲ್ಲ. ನೋಡು ಕರ್ಣ, ಎಲ್ಲ ಕಡೆ ಹುಡುಕದ್ದಾಯ್ತು, ಮೊಬೈಲ್ ಸಿಗ್ತಿಲ್ಲ, ಸೊಂಟ ಎಲ್ಲ ಬಿದ್ದೋಗಿದೆ, ನಿಜವಾಗ್ಲೂ ಆಗ್ತಿಲ್ಲ, ಇಲ್ಲೇ ಸತ್ತು ಹೋಗ್ಬಿಡ್ತೀವಿ ಅನ್ನಿಸ್ತದೆ ಅಂತ ಹೇಳ್ತಿದ್ರೆ, ತಪ್ಪು ಮಾಡಿದ್ಮೇಲೆ ಅದನ್ನು ನೀವೇ ಸರಿ ಮಾಡಬೇಕಲ್ವ, ಸರಿ ಮಾಡಿ, ಇಲ್ಲ ಅಂದರೆ ಅಂತ ಹೇಳಿ ಮತ್ತೆ ಚಮಕ್ ತೋರಿಸ್ತಿದ್ದಾನೆ ಕರ್ಣ. ಆ ಕಡೆ ರಾಜೇಂದ್ರ ಅವರು ತಮ್ಮ ಹೆಂಡತಿ ಅನುನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಈ ಕಡೆ ರಾಧಾ ಟೀಚರ್ ಮನೆಗೆ ಸಾಹಿತ್ಯ ಹೋಗಿದ್ದಾಳೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟೋದಕ್ಕೆ. ಇದರಿಂದಾಗಿ ಅವರು ಕೂಡ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ನಿಮ್ಮ ಚಿಕ್ಕಮ್ಮ ಈ ರೀತಿ ಕಾಲೇಜಿಗೆ ಕಳ್ಸೋಕೆ ಒಪ್ಕೋತಾರೆ ಅಂತಾನೆ ಅಂದ್ಕೊಂಡಿರಲಿಲ್ಲ, ನಿಮ್ಮ ಚಿಕ್ಕಮ್ಮ ಕಾಲೇಜಿಗೆ ಕಳಿಸ್ತಿರೋದು ನೋಡಿ ತುಂಬಾ ಖುಷಿ ಆಗ್ತದೆ. ಆದರೆ ಇದೇ ರೀತಿ ಮದುವೆ ವಿಷಯದಲ್ಲೂ ನಿರ್ಧಾರ ಬದಲಾಯಿಸು ಸಾಹಿತ್ಯ, ಯಾಕಂದರೆ ನಾನು ಅನುಭವಿಸಿರೋ ಕಷ್ಟನ ನೀನು ಅನುಭವಿಸ್ಬಾರ್ದು, ನೀನು ಯಾವತ್ತೂ ಕೂಡ ಖುಷಿಯಾಗಿರಬೇಕು ಅಂತಾರೆ. ಜೊತೆಗೆ ಈ ಅಪ್ಲಿಕೇಶನ್ನ ಕೊಡು, ನಾನು ತೊಗೊಂಡು ಹೋಗ್ತೀನಿ ಅಂದಾಗ, ಇಲ್ಲ ಮೇಡಮ್ ಅಪ್ಪನ ನೋಡಿ ಆಶೀರ್ವಾದ ತೊಗೊಂಡು ನಾನೇ ತೊಗೊಂಡು ಹೋಗಿ ಕೊಡ್ತೀನಿ ಅಂದಾಗ ಪರವಾಗಿಲ್ಲ ಕೊಡು ಅಂತ ಅವರೇ ತೆಗೆದುಕೊಂಡು ಹೋಗ್ತಾರೆ. ನಂತರ ಇಲ್ಲಿ ರಾಜೇಂದ್ರ ಅವರು ಅವರ ಅನುಭವಕ್ಕೆ ತಮ್ಮ ತಂಗಿ ಮಗಳ ಹತ್ರ ಮಾತಾಡ್ತಿದ್ದಾರೆ, ಸಿಂಚು ಹತ್ರ.
ಮಾತಾಡ್ತಾ ನಾನು ನನ್ನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದೀನಿ, ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ, ಆಕೆ ಕೂಡ ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತಿದ್ಲು. ಪ್ರತಿ ಬಾರಿ ಹೋಟೆಲ್ಗೆ ಕರ್ಕೊಂಡು ಬರ್ತಿದ್ಲು, ಇಡೀ ಮೆನು ಅವಳಿಗೆ ಏನು ಅಂತ ಗೊತ್ತಿತ್ತು. ಬೆಣ್ಣೆ ಮಸಾಲೆ ದೋಸೆ ತಿನ್ನು ರಾಜು, ಮಸಾಲೆ ಟೀ ಕುಡಿ ರಾಜು, ಎಷ್ಟು ನೆಮ್ಮದಿ ಆಗುತ್ತೆ ಅಂತ ಹೇಳ್ತಿದ್ಲು. ಪ್ರೀತಿಯಿಂದ ಅವಳೊಬ್ಳೆ ನನ್ನ ರಾಜು ಅಂತ ಕರೀತಿದ್ದಿದ್ದು ಅಂತ. ಇದರಿಂದಾಗಿ ಸಿಂಚುಗೂ ಕೂಡ ಮಾವ ಅವ್ರ ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಆದರೆ ಅರುಂಧತಿಗೆ ಈ ವಿಷಯ ಹೇಳ್ಬೇಡ, ಅವಳು ತುಂಬಾ ನೊಂದ್ಕೋತಾಳೆ, ಅವಳು ಎಲ್ಲರನ್ನೂ ಖುಷಿಯಾಗಿ ಇಟ್ಕೋಬೇಕು ಅಂತ ಅನ್ಕೋತಾಳೆ, ಆದರೆ ಏನು ಮಾಡಲಿ, ನಾನು ನನ್ನ ಹೆಂಡ್ತಿನ ಮರೆಯೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾರಲ್ಲಿ ಹೋಗ್ಬೇಕಿದ್ರೆ ನಿಮಗೆ ಅವರು ಹೇಳಿ ಹೋಗ್ಲಿಲ್ವಾ, ನೀವು ಹುಡ್ಕೋದಕ್ಕೆ ಅವ್ರನ್ನ ಟ್ರೈ ಮಾಡಲಿಲ್ವಾ ಅಂತ ಕೇಳಿದ್ದಕ್ಕೆ ಸಿಂಚು ಯಾವುದೋ ಒಂದು ಕೆಟ್ಟ ಸಂದರ್ಭ ಅವಳು ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿಬಿಡ್ತು. ಆದರೆ ಅವಳು ತುಂಬ ಅಂದರೆ ತುಂಬ ಸ್ವಾಭಿಮಾನಿ, ಅವಳು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಪ್ರಯತ್ನ ಪಡಲಿಲ್ಲ, ನನಗೂ ಕೂಡ ಅವಳು ಸಿಗಲಿಲ್ಲ. ಸಿಗಲಿಲ್ಲ ಅಂದ ಮಾತ್ರಕ್ಕೆ ಅವಳು ಸತ್ತಿದ್ದಾಳೆ ಅಂತಲ್ಲ ಅಲ್ವಾ? ಅದಕ್ಕೋಸ್ಕರನೇ ಆಯಿ ಪೂಜೆ ಮಾಡ್ಸೋಕೆ ಹೋದಾಗ ನನ್ನ ಹೆಂಡತಿ ಸತ್ತಿಲ್ಲ ಅಂತ ನಾನು ಅಷ್ಟು ಜೋರು ಗಲಾಟೆ ಮಾಡಿದ್ದು ಅಂತ ಹೇಳ್ತಿರ್ಬೇಕಿದ್ರೇ ಕಾರ್ ಸ್ಟಾಪ್ ಮಾಡ್ತಾರೆ. ಏನಾಯಿತು ಮಾವ ಅಂದಾಗ ಅಲ್ಲಿ ಅನು ಅಂತಿದ್ದಾರೆ. Because ಹಿಂಬದಿಯಿಂದ ಅದು ಬೇರೆ ಯಾರೂ ಅಲ್ಲ, ಸಾಹಿತ್ಯ ಟೀಚರ್ ರಾಧಾ ಟೀಚರೇ ಹೋಗ್ತಿರೋದು. ಅವ್ರನ್ನ ಇಲ್ಲಿ ರಾಜೇಂದ್ರ ಅವರು ನಾನು ಅನು ಅಂತ ಹೇಳಿ ಅವ್ರು ಹಿಂದೆನೇ ಓಡ್ತಿದ್ದಾರೆ ಓಡ್ತಿದ್ದಾರೆ, ಬಟ್ ಅಷ್ಟರಲ್ಲಿ ಪಾಸ್ ಆಗಿಬಿಡ್ತಾರೆ ರಾಧಾ ಟೀಚರ್. ಇಲ್ಲಿ ನಮಗೆ ಗೊತ್ತಾಗ್ತಕ್ಕಂಥದ್ದು ಅನು ರಾಧಾ, ಅವ್ರ ಪೂರ್ತಿ ಹೆಸರು ಅನುರಾಧ. ಅಲ್ಲಿ ರಾಧಾ ಟೀಚರ್ ಅಂತ ಕರೆದ್ರೆ ಇಲ್ಲಿ ಅನು ಅಂತ ಕರೀತಾರೆ. ಫೈನಲಿ ಅನುರಾಧ ಅವರೇ ಅಂದರೆ ಸಾಹಿತ್ಯ ಟೀಚರೇ ಇಲ್ಲಿ ಕರ್ಣನ ತಾಯಿ ಅನ್ನೋದು ನಮಗೆ ಸ್ಪಷ್ಟವಾಗ್ತದೆ. ಜೊತೆಗೆ ಇಲ್ಲಿ ಕರ್ಣಂಗೆ ಅಮ್ಮ ಅಂದರೆ ಆಗಲ್ಲ, ಸಾಕಿದ ಅಮ್ಮ, ಎರಡನೇ ಅಮ್ಮ ಅಂದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ಆದರೆ ಅಷ್ಟು ದ್ವೇಷ ಮಾಡ್ತಿರೋದು ಯಾಕೆ ಅಮ್ಮನ ಮುಖ ನೋಡ್ತಿರೋಷ್ಟು? ಹಾಗಿದ್ರೆ ಸಾಹಿತ್ಯ ಟೀಚರ್ ಕಣ್ಮುಂದೆ ಬಂದಾಗ ಒಂದು ರೀತಿಯ ಎಮೋಷನ್ಸ್ ಖಂಡಿತ ಆಗತ್ತೆ. ಬಟ್ ಇನ್ನೂ ಕೂಡ ಆ ಒಂದು ಗಳಿಗೆ ಬಂದಿಲ್ಲ. ಗಳಿಗೆ ಬರ್ತದಾಗ ಇಲ್ಲಿ ಕರಳು ಬಳ್ಳಿ ಅನ್ನೋದು ಸೆಳೆಯುತ್ತ ರಾಧಾ ಟೀಚರ್ಗೆ ಅಂತ ಕಾದು ನೋಡ್ಬೇಕಾಗಿದೆ. ನಂತರ ನನ್ನ ಅನುನ ನೋಡ್ದೆ ಅಂತ ರಾಜೇಂದ್ರ ಅವರು ಹೇಳ್ತಿದ್ರೆ, ಇಷ್ಟೊತ್ತು ಅವ್ರ ಬಗ್ಗೆ ಮಾತಾಡಿದ್ರಲ್ವಾ, ಅದಕ್ಕಾಗಿ ರೀತಿ ಅನ್ನಿಸ್ತದೆ ಅಂದಾಗ ಇಲ್ಲ, ನಾನು ನೋಡಿದೆ ಅಂತ ರಾಜೇಂದ್ರ ಅವರು ಹೇಳ್ತಾರೆ. ಫೈನಲಿ ನನ್ನ ಹೆಂಡತಿ ಅನು ಬದುಕಿದಾಳೆ ಅನ್ನೋ ಖುಷಿ ಅವರಲ್ಲಿ ಕಾಣಿಸ್ತದೆ. ನಂತರ ಇಲ್ಲಿ ಸಾಕು ಬನ್ನಿ ಅಂತ ಹುಡುಕಿದ್ದಾಯ್ತು, ಸಿಕ್ಲಿಲ್ವಲ್ಲ ಅಂತ ನಳಿನ ಮತ್ತೆ ಗ್ರೀಷ್ಮನ ಮನೆ ಕರ್ಕೊಂಡು ಬರ್ತಿದ್ದಾರೆ. ಆದರೂ ಕೂಡ ಕರ್ಣ ಮೊಬೈಲು ಬೇಕು ಅಂತ ಕರ್ಕೊಂಡು ಹೋದ, ಮೊಬೈಲ್ ಸಿಗ್ಲಿಲ್ಲ ಅಂದ್ರೂ ವಾಪಸ್ ಕರ್ಕೊಂಡು ಬಂದ. ಏನಿದ್ರಲ್ಲಿ ಮಹಿಮೆ ಇದೆ ಅಂತ ಅನ್ಕೋತಿದ್ದಾಗೆ ಮನೆಗೆ ಬಂದಂಥ ಕರ್ಣ, ನಿಮ್ಮಿಬ್ರಿಗೂ ಒಂದು ಸರ್ಪ್ರೈಸ್ ಇದೆ, ಒಳಗಡೆ ಬನ್ನಿ, ಸರ್ಪ್ರೈಸ್ ಏನು ಅಂತ ಗೊತ್ತಾಗುತ್ತೆ ಅಂತಿದ್ದಾರೆ. ಸರಿ ಆಯಿತು, ಏನು ಸರ್ಪ್ರೈಸ್ ನೋಡೇ ಬಿಡೋಣ ಅಂತ ಒಳಗಡೆ ಬಂದರೆ ಆಲ್ರೆಡಿ ಕರ್ಣನ ಬಳಿ ಸಾಹಿತ್ಯ ಮೊಬೈಲ್ ಇದೆ. ಸಾಹಿತ್ಯ ಮೊಬೈಲ್ ಸಾಹಿತ್ಯ ಕೈ ಸೇರಿದೆ. ಇದನ್ನು ನೋಡಿದೆ ಗ್ರೀಷ್ಮ ಮತ್ತೆ ಇಲ್ಲಿ ನಳಿನ ಅವರು ಹಾಗೆ ಕೈ ಕೈ ಹಿಸ್ಕೋತಿದ್ದಾರೆ, ಇದೆಲ್ಲ ಹೇಗೆ ಸಾಧ್ಯ ಅಂದಾಗ ಆಲ್ರೆಡಿ ನನಗೆ ಮೊಬೈಲ್ ಸಿಕ್ಕಿತ್ತು, ಆದರೂ ಕೂಡ ನಿಮ್ಮಿಬ್ರಿಗೆ ಬುದ್ಧಿ ಕಲಿಸ್ಬೇಕಲ್ವ ಮಾಡಿರೋ ತಪ್ಪಿಗೆ, ಅದಕ್ಕೆ ಆ ಒಂದು ಪನಿಷ್ಮೆಂಟ್ ಕೊಟ್ಟಿದ್ದು ಅಂತದಾಗೆ ಈ ಕಡೆ ಉರ್ತು ಹೋಗ್ತಿದ್ದಾರೆ ನಳಿನ ಅವರು. ಕರ್ಣ, ನಿನ್ನನ್ನಂತೂ ಬಿಡು ಮಾತೇ ಇಲ್ಲ, ನಿನ್ನ ಪ್ರಾಣನೇ ತೆಗೆದ್ಬಿಡ್ತೀನಿ ಅಂತ. ಹಾಗಿದ್ರೆ ಇಲ್ಲಿ ಕರ್ಣ ಊಹಿಸೋಕ್ಕಾಗದೇ ಇರುವಂಥ ಅಪಾಯ ಅವನಿಗೆ ಕಾದಿದೆ ಅಂತ ಅನ್ನಿಸ್ತದೆ. Because ಇಲ್ಲಿ ನಳಿನ ಅವರು ಕರ್ಣನ ಪ್ರಾಣನೇ ತೆಗೆದ್ಬಿಡೋಣ ಅಂತ ಪ್ಲಾನ್ ಮಾಡ್ತಿದ್ದಾರೆ. ಹಾಗಿದ್ರೆ ಕರ್ಣನ ಪ್ರಾಣಕ್ಕೆ ಆಪತ್ತು ತಂದಿಡ್ತಾರ ನಳಿನ ಅವರು. ಇಲ್ಲಿ ರಾಧಾ ಟೀಚರ್ ಸಾಹಿತ್ಯ ಅವರ ಟೀಚರ್ ಆದ ಟೀಚರ್ ಕರ್ಣನ ಮುಖಾಮುಖಿ ಆಗತ್ತಾ? ಅಮ್ಮ ಮಗನ ಭೇಟಿ ಆಗತ್ತಾ? ಅನು ಬದುಕಿದಾಳೆ ಅನ್ನೋ ವಿಶ್ವ ಅರುಂಧತಿ ಅವ್ರಿಗೆ ಮುಟ್ತದಾಗೆ ಆಗುವಂಥ ಒಂದು ಬದಲಾವಣೆ ಏನು ಮನೆಯಲ್ಲಿ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.